ನಮಸ್ತೆ, ನಾನು DR. Sunil Gowda, ನಿಮ್ಮ ಕಿಡ್ನಿ ವೈದ್ಯ. ಇವಾಗ ಕೆಲವು ಜನ ಹೇಳ್ತಾರೆ ನಿಮಗೆಲ್ಲ ಬಿಯರ್ ಕುಡೀರಿ ನಿಮ್ಮ ಕಿಡ್ನಿ ಶುದ್ಧಿ ಆಗುತ್ತೆ, ಅಥವಾ ಬಿಯರ್ ಕುಡೀರಿ ಕಿಡ್ನಿ ಕಲ್ಲಿನ ಸಮಸ್ಯೆಯಿಂದ ಬಳಲ್ತಿರೋರಿಗೆಲ್ಲ ಅಡ್ವೈಸ್, ಫ್ರೀ ಅಡ್ವೈಸ್ ಕೊಡ್ತಾರೆ ನಿಮ್ಮ ಫ್ರೆಂಡ್ಸ್ ಎಲ್ಲ. ಬಟ್ ಗಮನವಿಡಿ, ಇದು ಒಳ್ಳೆಯದಲ್ಲ, ಇದು ತಪ್ಪು ಮಾಹಿತಿ. ಇದು ಬಿಯರ್ ಕುಡಿಯೋದ್ರಿಂದ ನಿಮಗೆ ಕಿಡ್ನಿ ಮೇಲೆ ಶುದ್ಧ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಓಕೆ, ಬಿಯರ್ ಕುಡಿಯೋದ್ರಿಂದ ನಿಮ್ಮ ಕಿಡ್ನಿ ಕಲ್ಲು ಹೋಗೋದೂ ಇಲ್ಲ. ಈ ಬಿಯರ್ ಅಂತ ಅಂಶ ಏನಿದೆ ಅದು ಬಾರ್ಲಿಯಿಂದ ಮಾಡಿರ್ತಾರೆ, ಹೌದು ಗೊತ್ತು. ಬಟ್ ಇದಕ್ಕೆ ಕಿಡ್ನಿ ಕಲ್ಲಿನ ಸಮಸ್ಯೆಗೆ ಏನು ಸಂಬಂಧನೇ ಇಲ್ಲ. ಈ beer it is just a diuretic, ಅಂದರೆ ಜಾಸ್ತಿ ಯೂರಿನ್ ಪಾಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಷ್ಟೇ. ನೀವು ಹೋಗಿ ಬಿಯರ್ ಕುಡಿದ್ರೆ ನೀವು ನೆಕ್ಸ್ಟ್ ಅವತ್ತಿನ ರಾತ್ರಿ ಅಥವಾ ನೆಕ್ಸ್ಟ್ ದಿನ ತುಂಬ ಯೂರಿನ್ ಪಾಸ್ ಮಾಡ್ತಾರೆ. ಆ ಯೂರಿನ್ ಪಾಸ್ ಮಾಡಿದ್ರೆ ನಿಮ್ಮ ಕಲ್ಲು ಹೊರಗಡೆ ಭಾಗಶಃ ಫ್ಲಶ್ ಔಟ್ ಆಗ್ಬೋದು, ಬಟ್ ಅದರಿಂದ ದುಷ್ಪರಿಣಾಮಗಳು ಬೇರೆಯೇ ಇರುತ್ತೆ, ಅರ್ಥ ಆಯ್ತಾ? ಅದಕ್ಕೋಸ್ಕರ ದಯವಿಟ್ಟು ಈ ಸುಳ್ಳು ಮಾಹಿತಿ ಅಥವಾ ಗಾಳಿ ಸುದ್ದಿಗೆ ಬೀಳಬೇಡಿ. ಬಿಯರ್ ಕುಡಿಯೋದ್ರಿಂದ ನಿಮ್ಮ ಕಿಡ್ನಿ ಶುದ್ಧಿ ಆಗಲ್ಲ. ಬಿಯರ್ಗೂ ಆಮೇಲೆ ಕಲ್ಲಿನ ಕಿಡ್ನಿ ಕಲ್ಲಿನ ಸಮಸ್ಯೆಗೂ ಯಾವುದೇ ಆದಂಥ ಕನೆಕ್ಷನ್ ಇಲ್ಲ, ಅರ್ಥ ಆಯ್ತಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬಿಯರ್ ಒಳ್ಳೇದಲ್ಲ ನಿಮ್ಮ ದೇಹಕ್ಕೆ, ಕಿಡ್ನಿಗಾಗಲಿ ನಿಮ್ಮ ದೇಹಕ್ಕಾಗಿ ಒಳ್ಳೇದಲ್ಲ. ಆಲ್ಕೋಹಾಲ್ is A alcohol, ಅದೆಷ್ಟೇ ಪರ್ಸೆಂಟೇಜ್ ಕಡಿಮೆ ಇರಲಿ ಅಥವಾ ಏನೇ ಇರಲಿ, ಬಿಯರ್ ಅನ್ನೋದು ಕಿಡ್ನಿಗೆ ಹಾನಿಕಾರನೇ. ಹಾಗಂತ ಬಿಯರ್ ಒಳ್ಳೇದಲ್ಲ, ಬಟ್ ನೀರು ಹೌದು, ನೀರು ತುಂಬ ಉತ್ತಮ. ಯಾವುದೇ ವ್ಯಕ್ತಿಯಾಗಲಿ ದಿನಕ್ಕೆ ಎರಡರಿಂದ ಮೂರು ಲೀಟ್ರ್ ನೀರು ಕುಡಿದ್ರೆ ನಿಮ್ಮ ಕಿಡ್ನಿ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಈ ಜಾಸ್ತಿ ನೀರು ಕುಡಿಯೋದ್ರಿಂದ ಹಾನಿಕಾರ ಏನೂ ಅಲ್ಲ. ಬಟ್ ಒಂದು ಅಂಶ ಏನು ಗಮನ ಇಟ್ಕೊಬೇಕು ಅಂದರೆ, ವಯಸ್ಸಾದವರು ಅಂದರೆ ಅರವತ್ತರಿಂದ ಎಪ್ಪತ್ತು ವರ್ಷ ಮೀರಿದವರು, ಅವ್ರಿಗೇನ ಹಾರ್ಟಿನ ಸಮಸ್ಯೆ ಆದರೆ ಅವ್ರಿಗೆ ನೀರಿನ ಅಂಶ ಜಾಸ್ತಿ ಕೊಡೋದಕ್ಕೆ ಹೇಳಲ್ಲ ನಾವು. ಯಾಕೆ ಅಂದರೆ ಜಾಸ್ತಿ ನೀರು ತೊಗೊಂಡ್ರೆ ಅವ್ರ ಹಾರ್ಟ್ ಮೇಲೆ ಒತ್ತಡ ಆಗಿ ಬೇರೆ ದುಷ್ಪರಿಣಾಮಗಳಾಗುತ್ತೆ. ಸೊ ನೀರು ಚಿಕ್ಕ ವಯಸ್ಸಿನಲ್ಲಿ ಹೃದಯ ಕಾಯಿಲೆ ಇಲ್ಲದೆ ಅವ್ರನ್ನಲ್ಲಿ ತುಂಬ ಒಳ್ಳೆಯದು. ಬಟ್ ಎಲ್ಡರ್ಲಿ ಪೀಪಲ್ ಅಂದರೆ ವಯಸ್ಸಾದವರಲ್ಲಿ, ಹೃದಯ ಸಂಬಂಧಿ ಕಾಯಿಲೆ ಇದ್ದವರಲ್ಲಿ ನೀರಿನ ಅಗತ್ಯ ಒಂದು ಸ್ವಲ್ಪ ಕಡಿಮೆ ಇರುತ್ತೆ, ನೀರು ಕಡಿಮೆ ಕುಡಿಯೋ ಅಡ್ವೈಸ್ ಮಾಡ್ತೀವಿ. ಬಟ್ ಬೇರೆಯವರೆಲ್ಲ ಚೆನ್ನಾಗಿ ನೀರು ಕುಡಿದ್ರೆ ನಿಮ್ಮ ಕಿಡ್ನಿ ಒಳ್ಳೆಯ, ನಿಮ್ಮ ಕಿಡ್ನಿಗೆ ಒಳ್ಳೆಯ ಆರೋಗ್ಯ ಇರುತ್ತೆ, ನಿಮ್ಮ ಕಿಡ್ನಿಗೆ ಚೆನ್ನಾಗಿ ಕಾಪಾಡ್ಕೋಬೋದು ನೀವು. ಈ ಮಧ್ಯ ವಯಸ್ಕರನಲ್ಲಿ ಅಂದರೆ ಇಪ್ಪತ್ತರಿಂದ ಮೂವತ್ತು ವರ್ಷ ಅಥವಾ ನಲ್ವತ್ತು ವರ್ಷ ವಯಸ್ಕರನಲ್ಲಿ ಕಿಡ್ನಿ ಸ್ಟೋನ್ ಅಥವಾ ಕಿಡ್ನಿ ಕಲ್ಲು ಕಾಯಿಲೆ ತುಂಬ ಕಾಮನ್ನು. ಅವ್ರಿಗೆ ಹೊಟ್ಟೆ ನೋವು ಸಿವಿಯರ್ ಪೇಯ್ನ್ ಆಗಿ ಬರ್ತಾರೆ, ಹೊಟ್ಟೆ ನೋವು ಹಿಡ್ಕೊಂಡು ಬರ್ತಾರೆ. ಯೂರಿನಲ್ಲಿ ಮೂತ್ರದಲ್ಲಿ ಬ್ಲಡ್ ಹೋಗೋ ಚಾನ್ಸಸ್ ಇರುತ್ತೆ, ಯೂರಿನ್ ಉರಿ ಮೂತ್ರ ಇರುತ್ತೆ, ಯೂರಿನ್ ಪದೇ ಪದೇ ಆಗುತ್ತೆ. ಇಂಥವರಲ್ಲಿ ಕಲ್ಲಿನ ಅಂಶ ಇರೋದು ಮೋಸ್ಟ್ ಪ್ರಾಬ್ಲಿ ಕಾಮನ್. ಸೊ ಈ ಕಾಯಿಲೆಗಳು ತುಂಬ ಜನ ಬರ್ತಾರೆ, ಎಸ್ಪೆಷಲಿ ಇನ್ ಸಮ್ಮರ್ ಮಂತ್ನಲ್ಲಿ ತುಂಬ ಜನ ನಮ್ಮ ಪೇಷಂಟ್ಸ್ ಬರ್ತಾರೆ. ಇಂಥವ್ರಿಗೆ ನಾವು ಯೂರಿನ್ ಟೆಸ್ಟ್ ಮಾಡಿ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತ ಮಾಡಿ ಕಿಡ್ನಿ ಕಲ್ಲಿನ ಸಮಸ್ಯೆ ಇದ್ದರೆ ಅದಕ್ಕೆ ಕರೆಕ್ಟಾಗಿ ಪರಿಹಾರ ಕೊಡ್ತೀವಿ. ಮೇಯ್ನ್ ಥಿಂಗ್ ಎಲ್ಲರೂ ಹೇಳ್ತಾರೆ ಫ್ಲಶ್ ಥೆರಪಿ ಅಥವಾ ಗ್ಲೂಕೋಸಿಂದ ಕರಗಿಸ್ತೀವಿ, ಅದನ್ನೆಲ್ಲ ಮಾಡ್ಸೋಕ್ಕೆ ಹೋಗಬೇಡ್ದು. ಇವಾಗ flush therapy is outdated. ನಾವು ನಾವು ಇವಾಗ ಸಣ್ಣ ಕಲ್ಲಿದ್ದರೆ ಒಂದು ರನ್ ಇದ್ರ ಮುಖಾಂತರ, ಕ್ಯಾಮ್ರಾ ಮುಖಾಂತರ ಎಂಡೋಸ್ಕೋಪಿಕ್ ಪ್ರೊಸೀಜರ್ ಮಾಡಿ ಆ ಕಲ್ಲನ್ನು ತೆಗೆದು ನಿಮಗೆ ಗುಣಮುಖ ಮಾಡ್ಬೋದು. ಕಿಡ್ನಿಲಿ ಕಲ್ಲಿದ್ದರೆ ಇವಾಗ ಲೇಟೆಸ್ಟ್ ಟೆಕ್ನಾಲಜಿ ಅಂದರೆ ಲೂ ಥೂಲಿಯಂ ಫೈಬರ್ ಲೇಸರ್ ಅಂತ ಯೂಸ್ ಮಾಡಿ R I R S surgery ಅಂತ ಹೇಳ್ತೀವಿ. ಈ R I R S surgery ಅನ್ನೋದು ರೆಟ್ರೋಗ್ರೇಡ್ ಇಂಟ್ರಾರೀನಲ್ ಸರ್ಜರಿ ಅಂತ. ಈ ರೆಟ್ರೋಗ್ರೇಡ್ ಇಂಟ್ರಾರೀನಲ್ ಸರ್ಜರಿಲಿ ಲೇಸರ್ ಮುಖಾಂತರ ನಿಮ್ಮ ಕಿಡ್ನಿ ಕಲ್ಲನ್ನು ಪುಡಿ ಪುಡಿ ಮಾಡ್ತೀವಿ. ಆಮೇಲೆ ಅದನ್ನು ಹೋಗೋದಕ್ಕೋಸ್ಕರ ಅಂತ ಒಂದು ಸ್ಟೆಂಟ್ ಅಂತ ಇಟ್ಟಿರ್ತೀವಿ. ಇವೆರಡು latest treatment in kidney stone. ಇದು ದೊಡ್ಡ ಕಲ್ಲಿದ್ದರೆ ಅದಕ್ಕೆ ಸಣ್ಣ ರಂಧ್ರ ಮಾಡಿ ಅದನ್ನು ತೆಗೆಯುವಂಥ ಚಿಕಿತ್ಸೆ ಇರುತ್ತೆ, ಅದಕ್ಕೆ ಪಿ ಸಿ ಎನ್ ಎಲ್ ಅಂತ ಹೇಳ್ತೀವಿ. ತೀರಾ ದೊಡ್ಡ ಕಲ್ಲಿದ್ದರೆ ಅದಕ್ಕೆ ಲ್ಯಾಪ್ರೋಸ್ಕೋಪಿ ಅಥವಾ ಕೀಹೋಲ್ ಸರ್ಜರಿ ಮಾಡಿ ತೆಗಿಬೋದು. ಇದೆಲ್ಲ ಕಿಡ್ನಿ ಕಲ್ಲಿನ ಸಮಸ್ಯೆಗಳಿಗೆ ನಮ್ಮ ಹತ್ರ ಟ್ರೀಟ್ಮೆಂಟ್ ಇರ್ತದೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಾನು ನಿಮ್ಮ ಕಿಡ್ನಿ ವೈದ್ಯ doctor Sunil Gowda B G.